ಕೇಂದ್ರ ಗೃಹ ಮಂತ್ರಿ ಅಮಿತ್‌ಶಾ ಅವರ ಡಾಕ್ಟರ್ ಅಂಬೇಡ್ಕರ ವಿರೋಧಿ ಹೇಳಿಕೆ ಖಂಡಿಸಿ ದಲಿತ ಸಂಘರ್ಷ ಸಮಿತಿ ಒಕ್ಕೂಟ, ದಲಿತ ಪ್ರಗತಿಪರ ಸಂಘಟನೆಗಳಿಯದ ಪ್ರತಿಭಟನೆ. ಕೇಂದ್ರ ಗೃಹ ಮಂತ್ರಿ ಅಮಿತ್‌ಶಾ ಅವರ ಡಾಕ್ಟರ್ ಅಂಬೇಡ್ಕರ ವಿರೋಧಿ ಹೇಳಿಕೆ ಖಂಡಿಸಿ ದಲಿತ ಸಂಘರ್ಷ ಸಮಿತಿ ಒಕ್ಕೂಟ, ದಲಿತ ಪ್ರಗತಿಪರ ಸಂಘಟನೆಗಳಿಯದ ಗದಗ ನಗರದ ಗಾಂಧಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ದಲಿತ ಮುಖಂಡರಾದ ಬಸವರಾಜ್ ಕಡೇಮನಿ, ಶರೀಫ ಬಿಳಿಯಲಿ, ರಮೇಶ ಚಲವಾದಿ, ಅಶೋಕ ಬರಗುಂಡಿ ಮಾತನಾಡಿದರು. ಬಾಲರಾಜ ಅರಬರ, ನಾಗರಾಜ ಗೋಕಾವಿ, ಚಂದ್ರಕಾಂತ ಚವ್ಹಾಣ, ರಮೇಶ ಕಡೇಮನಿ, ವಿರೂಪಾಕ್ಷ ರಾಮಗಿರಿ, ಆನಂದ ಸಿಂಗಾಡಿ, ಮಲಕಪ್ಪ ಕಾಳೆ, ಮಂಜುನಾಥ ಮುಳಗುಂದ, ಯೂಸುಫ ನಮಾಜಿ, ವಿನಾಯಕ ಬಳ್ಳಾರಿ, ಮುತ್ತು ಬಿಳೆಯಲಿ, ಪರಮೇಶ ಕಾಳೆ, ಕೆಂಚಪ್ಪ ಮ್ಯಾಗೇರಿ, ಮುತ್ತಪ್ಪ ಭಜಂತ್ರಿ, ಮಾರುತಿ ಅಂಗಡಿ ಸೇರಿದಂತೆ ಹಲವಾರು ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬೇಸರ ಇದೆ. ಯಾಕಂತ ಹೇಳಿದ್ರೆ ಆ ಪಕ್ಷದಲ್ಲಿರುವ ನನ್ನ ಸಹೋದರ ಬಗ್ಗೆ ಬೇಸರ ಇದೆ. ಸಹೋದರರೇ, ನಾನು ಈ ವೇದಿಕೆಯಿಂದ ಹೇಳ್ತಾ ಇದ್ದೀನಿ, ಸಹೋದರರೇ,
ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ಸಂವಿಧಾನ ಸಂವಿಧಾನ ಚಿರಾಯುವಾಗಲಿ, ಚಿರಾಯುವಾಗಲಿ, ದೇಶದ ಶಕ್ತಿ ಬೆಳೆಯಲಿ, ದೇಶದ ಶಕ್ತಿ ಬೆಳೆಯಲಿ.
ಅಂಬೇಡ್ಕರ್ ಅನ್ನ ಪ್ರತಿಯೊಬ್ಬರು ಅಂಬೇಡ್ಕರ್ ಅಂಬೇಡ್ಕರ್ ಅಂದ್ರೆ ಅವ್ರಿಗೆ ಅಸಹ್ಯ ಅನ್ಸುತ್ತೆ. ಭಾರತ ಸಂವಿಧಾನದ ಅಡಿಯಲ್ಲಿ ಇವತ್ತು ಈ ದೇಶವನ್ನು ಆಳ್ತೀವಿ ಅನ್ನೋದು ಸದ್ಯ ಖಬರಿ ಇಲ್ಲ. ಒಂದು ಮಾತನ್ನ ನಾನು ಮೋದಿ ಅವರಿಗೆ ಹೇಳಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ದೇಶದ ಪ್ರಧಾನಮಂತ್ರಿ ಮೋದಿಯವರು ಸಹಿತ ಅಮಿತ್ ಶಾ ಅವರ ಹೇಳಿಕೆಯನ್ನು ಅವರು ಪ್ರೋತ್ಸಾಹ ಮಾಡ್ತಾರ. ಹೆಂಗ್ರಿ ವ್ಯವಸ್ಥೆ? ಈ ದೇಶನ ರಕ್ಷಣೆ ಮಾಡ್ತಕ್ಕಂಥ ಪ್ರಧಾನ ಮಂತ್ರಿ ಮೋದಿಯವರು ಏನೋ ಅಮಿತ್ ಶಾ ಹೇಳಿದ ಮಾತನ್ನ ಖಂಡನೆ ಮಾಡಿಲ್ಲ. ಅವರು ಕೆಲವು ಸಮರ್ಥನೆ ಮಾಡ್ತಕ್ಕಂಥ ವ್ಯವಸ್ಥೆ ಈ ದೇಶದ ಪ್ರಧಾನಮಂತ್ರಿ ಅಂದ್ರೆ ಇದು ಭಾರಿ ಖಂಡನೀಯ. ಅಂದ್ರೆ ಅವರು ದಲಿತ ವಿರೋಧಿಗಳು ಅನ್ನೋದಕ್ಕೆ ಇದು ಬಹಳ ಬಲವಾದ ಒಂದು ಸಾಕ್ಷಿ ಅಂತ ನಾನು ಭಾವಿಸ್ತೇನೆ. ಎಲ್ಲ ನನ್ನ ಸ್ನೇಹಿತರು ಬಹಳ ಮಾತನಾಡಿದರು. ಇವತ್ತು ಇಡೀ ದೇಶದ ವ್ಯಾಪ್ತಿ ಚಳವಳಿ ಆಗ್ತಾ ಇದೆ. ನೀವೆಲ್ಲ ನೋಡಿರ್ಬೇಕು. ನಿನ್ನೆ ನೋಡ್ರಿ, ಶೇಷ ಶೇಷನ್ನೇ ಯಾರಿಂದ ಆತು, ಶೇಷನ್ನೇ ಯಾರಿಂದ ಒಳಗೆ ಹೋದ, ಯಾರು ಸಂವಿಧಾನ ಅಡಿಯಲ್ಲಿ ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡಿ ಏನು ಇವತ್ತು ಪ್ರಮಾಣ ವಚನ ಮಾಡಿ ಮೋದಿಯವರ ಇವನ ಅಮಿತ್ ಶಾ ಒಬ್ಬ ದೇಶದ ಕಾಯುವಂತ ಗೃಹ ಮಂತ್ರಿಯವರು ಅಂಬೇಡ್ಕರ್ ಬಗ್ಗೆ ಇಂಥ ಹಗುರವಾಗಿ ಮಾತಾಡ್ತಕ್ಕಂಥ ಮಾತನ್ನು ಅವ್ರು ನಿಲ್ಲಿಸ್ಬೇಕು. ನಿಲ್ಲಿಸದೆ ಒಂದಂದ್ರೆ ಈ ದೇಶದಲ್ಲಿ ದಲಿತರು, ಹಿಂದುಳಿದವ್ರದ್ದು, ಅಲ್ಪಸಂಖ್ಯಾತರವರು ಪ್ರಗತಿಪರ ವಿಚಾರವಂತರು ಇವತ್ತು ಹೆಚ್ಚು ಹೇಳ್ತಾ ಇದ್ದಾರೆ. ಮೋದಿ ಅವರೇ, ನಿಮಗೆ ಕೊನೆಯದಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇಡೀ ದೇಶದಲ್ಲಿ ಇವತ್ತು ಈ ಈ ಸಂಬಂಧ ಘಟನೆಗಳು ಪ್ರಾರಂಭವಾಗಿ ನನ್ನ ಗೆಳೆಯ ಸರಿ ಬೆಳೆಯಾಗಿ ಕೆಲವೇ ದಿವಸದಲ್ಲಿ ಗದಗ ನಾವು ಬಂದ್ ಮಾಡ್ತೇವೆ. ಯಾರು ದಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಅಲ್ಲಿ ಚಪ್ಪಲ್ ಸತ್ಯ ಹೋಗತಕ್ಕಂಥ ಜಾತಿ ಬಿಡ್ತಕ್ಕಂಥ ಜನಾಂಗಗಳು ನಾವು. ಯಾವುದೇ ಸಂದರ್ಭ ಬಂದರೂ ಸಹಿತ ರಕ್ತಪಾತದ ಚಿಂತೆ ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ನಾವು ಧಕ್ಕೆ ಬರಲ್ಲ ಅಂತ ನಾನು ನೋಡಿದ ಜವಾಬ್ದಾರಿ ನಮ್ಮದೇ. ಎಲ್ಲ ನನ್ನ ದಲಿತ ಸ್ನೇಹಿತರೆ, ನಮ್ಮಲ್ಲಿರ್ತಂಥ ಒಡಕ ಮನಸ್ಸನ್ನು ನಾವು ಬಿಡಬೇಕು. ಪ್ರಗತಿಪರ ವಿಚಾರ ಅಂತ ನಾವೆಲ್ಲ ಸ್ನೇಹಿತರು ಒಂದಾಗಬೇಕು. ನಾವು ಬುದ್ಧ ಬಸವ ಅಂಬೇಡ್ಕರ್ ಹೆಸರಿನಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೇವೆ. ಬುದ್ಧ ಬಸವ ಅಂಬೇಡ್ಕರ್ ನಡೆದ ದಾರಿ ನಮ್ಮದಂತ ನಾವು ಭಾವನೆ ನಾವು ಒಪ್ಪಿಕೊಂಡಿದ್ದೇವೆ. ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ದಲಿತರ ವಿಷಯಗಳನ್ನ ನಾವು ಇವತ್ತು ಅಂಬೇಡ್ಕರ್ ಸಂವಿಧಾನ ಬರೀ ಬಹಳ ಜನ ದಲಿತರಿಗಾಗಿ ಮೀಸಲಾಯಿತು ಅಂತ ಎಲ್ಲರ ಭಾವನೆ ಇದೆ. ಇವತ್ತು ಪೊಲೀಸ್ ಇಲಾಖೆ ಏನಾದರೂ ಇವತ್ತು ಈ ದೇಶದಲ್ಲಿ ನಿರ್ಮಾಣ ಆಗಿದೆ ಅಂದ್ರೆ ಅದು ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥ ಕಾನೂನುಗಳು. ಇವತ್ತು ನಾವು ಅಮಿತ್ ಶಾನ ಇವತ್ತು ಭಾವಚಿತ್ರ ನಾವಿಲ್ಲಿ ಸುಡ್ಬೇಕಂದ್ರೆ ಅದು ಕಾನೂನು ಅದೇ. ನೀವು ಬ್ಯಾಡ ಅಂತ ಪೊಲೀಸ್ ಇಲಾಖೆ ಏನೈತೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀತಕ್ಕಂಥ ಕಾನೂನನ್ನ ನಾವೆಲ್ಲ ಎಚ್ಚರಿಕೆ ಇರಬೇಕು. ಅಂದ್ರೆ ಕಾನೂನು ಪ್ರತಿ ನಮಗೂ ಕಾನೂನು ಅರಿವಿದೆ, ಕಾನೂನು ಅರಿವಿನಲ್ಲಿ ಬದುಕಂತ ನಾವು ಜನಾಂಗಗಳು. ಇವತ್ತು ಏನು ಅಮಿತ್ ಶಾ ಅವರವರು ಬಹಳ ಆಲೋಚನೆ ಮಾಡಬೇಕು. ಈಗಾಗಲೇ ಇಡೀ ದೇಶದಲ್ಲಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಸಹಿತ ಇವತ್ತು ನಿನ್ನೆ ಆ ಸೆಷನ್ನಲ್ಲಿ ದೊಡ್ಡ ಪ್ರತಿಭಟನೆ ಇವತ್ತು ದೆಹಲಿಯಲ್ಲಿ ಪ್ರಾರಂಭ ಆಗಿದೆ. ಇಡೀ ದೇಶದಲ್ಲಿ ಕೂಡ ಇವತ್ತು ಕ್ರಾಂತಿ ಆಗಿದೆ. ದಲಿತರು ಎಷ್ಟು ಸುಮ್ಮನೆ ಇರ್ತೀವಿ ಅಷ್ಟು ಅನಾಹುತ ಮಂದಿ ನಾವು. ಸಮಯನ ನಾವು ತಾಳ್ಮೆ ತಗೊಂತೀವಿ, ಸಮಯ ನಮ್ಮ ಕೈ ಮೀರ್ತೀವಿ ಅಂದ್ರೆ ಯಾವುದಕ್ಕೂ ಹೆಸರಾದ ಜನಾಂಗಗಳು ನಾವು. ನಮಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ನಾವು ಯಾವುದಕ್ಕೂ ಎದುರಲ್ಲ. ಇವತ್ತು ನಾವೆಲ್ಲ ಇವತ್ತು ಬದುಕ್ತೀವಿ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ. ಅಕಸ್ಮಾತ್ ಸಂವಿಧಾನ ಹಿರದೇ ಹೋಗಿದ್ದಂದ್ರೆ ನೀವೇ ನಮ್ಮ ಕಣ್ ಕಣ್ಣಲ್ಲೇ ಗುಟ್ಟಕ್ಕೊಂದು ವ್ಯವಸ್ಥೆ ಈ ದೇಶದಲ್ಲಿ ನಿರ್ಮಾಣ ಆಗಿತ್ತು. ಸಂವಿಧಾನದಲ್ಲಿ ಇಷ್ಟು ಕಾನೂನು ಇದ್ರೂ ಸಹಿತ ಇಷ್ಟು ಅಪಾಯಕಾರಿ. ಒಬ್ಬ ದೇಶದ ಕಾನೂನು ಮಂತ್ರಿ ಇವತ್ತು ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬಗ್ಗೆ ಹಗುರವಾಗಿ ಮಾತಾಡೋದ ಬಗ್ಗೆ, ಅವರ ಹೆಸರು ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕದ್ದು ಭಾರಿ ಖಂಡನೀಯ ಅಂತ ವಿಶೇಷವಾಗಿ ದಲಿತ ಸಂಘರ್ಷ ಸಮಿತಿ ಒಕ್ಕೂಟ ಆಶ್ರಯದಲ್ಲಿ ಸಾಂಕೇತಿಕವಾಗಿ ಇವತ್ತು ಬರೇ ಇದು ಎಲ್ಲ ಮುಖಂಡರು ಸೇರಿ ತದನಂತರ ಇಡೀ ಜಿಲ್ಲೆಯಲ್ಲಿ ಉಗ್ರವಾದ ಒಂದು ಎಲ್ಲ ವಿವಿಧ ದಂಗ ಎಲ್ಲ ಸಂಘಟನೆಗಳು ಎಲ್ಲ ಸಮಾಜದ ಮುಖಂಡರು ಸೇರಿಸಿ ನಮ್ಮ ಗದಗ ಜಿಲ್ಲೆಯನ್ನ ಬಂದ್ ಮಾಡಲಿಕ್ಕೆ ನಾವು ಒತ್ತಾಯ ಮಾಡ್ತೀವಿ.
ಅಂಬೇಡ್ಕರ ಕೇರಿಯಿಂದ ಊರಿಗೆ ಮದ್ದು ಬರೆದ ಡಾಕ್ಟರ, ಕೇರಿಯಿಂದ ಊರಿಗೆ ಮದ್ದು ಬರೆದ ಡಾಕ್ಟರ, ಕೇರಿಯಿಂದ ಊರಿಗೆ ಮದ್ದು ಬರೆದ ಡಾಕ್ಟರ, ದೇಶಕ್ಕಾದ ಮಾಸ್ತರ, ಶಾಲೆಯಿಂದ ಹೊರಗಿಟ್ಟರು ದೇಶಕ್ಕಾದ ಮಾಸ್ತರ, ಶಾಲೆಯಿಂದ ಹೊರಗಿಟ್ಟರು ದೇಶಕ್ಕಾದ ಮಾಸ್ತರ. ಅಂಬೇಡ್ಕರ ಅಂಬೇಡ್ಕರ್ ಸಂವಿಧಾನ ಚಿರಾಯುವಾಗಲಿ, ದೇಶದ ಐಕ್ಯತೆ ಉಳಿಯಲಿ. ಸಂವಿಧಾನ ಜಿಂದಾಬಾದ್, ಸಂವಿಧಾನ ಜಿಂದಾಬಾದ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ದಲಿತ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳಿಗೆ,
ಸರ್ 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 ದಯವಿಟ್ಟು ದಯವಿಟ್ಟು ನಮ್ಗೆ ಅವಕಾಶ ಕೊಡ್ರಿ. ಇಲ್ಲ ಇಲ್ಲ, ನಮ್ಗೆ ದಯವಿಟ್ಟು ನಮ್ಗೆ ಅವಕಾಶ ಕೊಡ್ರಿ. ನಾವ್ ನಾವೇನು ನಾವು ನಿಜವಾಗಿ ಹೇಳ್ತೀವಿ, ನಿಜವಾಗಿ ಈ ತರದ್ ಈ ತರದ್ದು ಈ ತರದ್ದು ಸಾರ್ವಜನಿಕವಾಗಿ ಮಾತಾಡಿದ್ರೆ ನಮ್ ತಕರಾರಿಲ್ಲ. ಆದ್ರೆ ಸಂವಿಧಾನದ ಪ್ರತಿನಿಧಿಯಾಗಿರ್ತಕ್ಕಂಥ ಸಂಸತ್ತಿನೊಳಗೆ ಪ್ರಶ್ನೆ ಮಾಡೋದು ಅಂತಂದ್ರೆ ನಮ್ಗೆ ತಕರಾರು ಐತಿ. ಅದ್ರಾಗ ಯಾರು ಮತ್ತೆ ನೀವು ಇದಕ್ಕೆ ಅವಕಾಶ ಮಾಡ್ಕೊಡ್ರಿ, ದಯವಿಟ್ಟು ಅವಕಾಶ ಮಾಡ್ಕೊಡ್ರಿ. ಇಲ್ಲ ಇಲ್ಲ, ಅವಕಾಶ, ದಯವಿಟ್ಟು ಅವಕಾಶ ಅವಕಾಶ
ಸಂಘಟನೆ ರಾಜ್ಯ ಮಟ್ಟ ಸಂಘಟನೆ ಓಡಾಡಿ ನೀವು ಹಿಂಗ್ ಮಾಡ್ತಾರ
ದಯವಿಟ್ಟು ದಯವಿಟ್ಟು ಅವಕಾಶ ಮಾಡಿಕೊಡ್ರಿ. ನಾವು ನಾವು ನಿಮ್ಗೆಲ್ಲ ಸಹಕಾರ ಕೊಡ್ತೀವಿ.
ಅಲ್ಲ, ಗೃಹ ಸಚಿವರಾಗಿ ಇವ್ರನ್ನ ಅವ್ರು ಹಿಡಿದಿರ್ತಾರ, ಇವ್ರು ಬ ಅವ್ರು ಯಾಕೆ ಎತ್ತಿ ಹಿಡಿಬಾರ್ದು? ಹಾ, ನಮ್ಮ ಅಂಬೇಡ್ಕರ್ನ ಯಾಕೆ ಎತ್ತಿ ಹಿಡಿಬಾರ್ದು ಇವರು? ಗೃಹ ಸಚಿವರನ್ನ ಅಷ್ಟೇ ಎತ್ತಿ ಹಿಡಿತಾರೆ ಇವರು. ಆದ್ರೆ ಅಂಬೇಡ್ಕರ್ಗೆ ಮಾಡಿದಂಥ ಅವಮಾನನ ಯಾಕೆ ಎತ್ತಿ ಹಿಡಿಬಾರ್ದು?
ದಲಿತ ವಿರೋಧಿ ದುಷ್ಟ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ.